ಸಂಘದ್ದು ಏನು ಚಿಂತನೆ ಇದೆ ಅದು ಸಮಾಜ ಓನ್ ಮಾಡ್ಕೊಳ್ಬೇಕು. ಸಂಘದ ವಿಚಾರ ಸಮಾಜದ್ದಾಗಬೇಕು. ಸಂಘ ಸಮಾಜದಲ್ಲಿ ಒಂದು ಸಂಘಟನೆ ಅಲ್ಲ, ಸಂಘ ಸಮಾಜದ ಸಂಘಟನೆ. It's not an organisation in the society, but it's the organisation of the society. ಸಮಾಜದ ಸಜ್ಜನ ಶಕ್ತಿ ಅದು ಸಕ್ರಿಯ ಆಗಬೇಕು. ಸಕ್ರಿಯ ಇರೋರ ಜೊತೆ ಸಂಘ ಸೇರಿಸ್ಕೊಂಡು ಕೆಲಸ ಮಾಡಬೇಕು. ಅದರೊಳಗೆ ನಮ್ಮ ಹೆಸರೇ ಮುಂದೆ ಇರಬೇಕು, ನಾವು ಮಾಡಿದ್ದು ಚೆನ್ನಾಗಿದೆ, ಈ ಶ್ರೇಷ್ಠತೆ ಭಾಗ, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇದಿರಬಾರ್ದು. ಇಶ್ಯೂ ಬೇಸ್ಡ್ ಕೊಲಾಬ್ರೇಷನ್ ಅಂದರೆ ಮುಖ್ಯವಾಗಿ ಯಾವ ವಿಷಯ ಇದೆ ಅದಕ್ಕೆ ನ್ಯಾಯ ಸಿಗಬೇಕು. ಅದರೊಳಗೆ RSS ಹೆಸರು ಬರಬೇಕೋ ಬೇಡವೋ ಬರೋ ಅಗತ್ಯನೇ ಇಲ್ಲ. ಅನೇಕ ಕಡೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಎಲ್ಲ ಅವಧಿಗಳಲ್ಲೂ ಸಂಘದ ಬಗ್ಗೆ ಬೇರೆ ಬೇರೆ ಮುಖದ ಚರ್ಚೆಗಳಿದೆ. ಪ್ರಾರಂಭದಲ್ಲಿ ನಾನು ಒಂದೆರಡು ಮೂರು RSS ಕುರಿತಾಗಿ ಇರ್ತಕ್ಕಂಥ ಅಂಶಗಳನ್ನು ಹಂಚಿಕೊಳ್ತೀನಿ. RSS ಈಗ 100 ವರ್ಷ ಆಚರಣೆ ಆಗ್ತಾ ಇದೆ. ಅದನ್ನು ಆಚರಣೆ ಅನ್ನೋದಕ್ಕಿಂತ, ಸೆಲೆಬ್ರೇಷನ್ ಅನ್ನೋದಕ್ಕಿಂತ, ಇದು ಈವರೆಗೆ ನಾವು RSS ಸ್ವಯಂ ಸೇವಕರು, ಕಾರ್ಯಕರ್ತರು ಏನೋ ಒಂದು ಯಾತ್ರೆಯನ್ನು ಮುಂದುವರಿಸ್ಕೊಂಡು ಬಂದಿದ್ದೀವಿ. ಅದರ ಇನ್ನೊಂದು ಮಜಲು, ಇನ್ನೊಂದು ಮುಂದಿನ ಹಂತ, ಇದರ ಕುರಿತಾಗಿ ಯೋಚನೆಗಳು, ಚಿಂತನೆಗಳು, ಇದನ್ನು ಸಮಾಜದಲ್ಲಿ ಬೇರೂರಿಸುವಂಥ ಪ್ರಯತ್ನ. ಅಂದರೆ ಸಂಘದ್ದು ಏನು ಚಿಂತನೆ ಇದೆ ಅದು ಸಮಾಜ ಓನ್ ಮಾಡ್ಕೊಳ್ಬೇಕು. ಹಾಗಾಗಿ ನಮ್ಮೆಲ್ಲ ಕಾರ್ಯಕ್ರಮಗಳು, ಇವತ್ತಿನ ಈ ಕಾರ್ಯಕ್ರಮ ಇರ್ಬೋದು, ಅಥವಾ ಸಂಘದಲ್ಲಿ ಅಧಿಕೃತವಾಗಿ ಸಂಘದ ಸಂಘಟನೆ ಮೂಲಕ ನಡೀತಾ ಇರೋ ಕಾರ್ಯಕ್ರಮ ಇರ್ಬೋದು, ಅಥವಾ ಸಂಘದ ಪ್ರೇರಣೆಯಿಂದ ಅನೇಕ ನಮ್ಮ ಬೇರೆ ಬೇರೆ ಸಂಘಟನೆಗಳು, ಥಿಂಕರ್ಸ್ ಫೋರಮ್ ಅಥವಾ ಥಿಂಕ್ ಟ್ಯಾಂಕ್ಸ್, ಯೂನಿವರ್ಸಿಟಿಗಳಲ್ಲಿ ಇಲ್ಲಾಗ್ತಾ ಇರೋ ಕಾರ್ಯಕ್ರಮ, ಇದೆಲ್ಲದರೊಳಗೂ ಸಂಘದ ಯೋಜನೆ ಏನಿದೆಯೋ ಸಂಘದಿಂದ ಚಿಂತನೆ ಆಗಿದ್ರೆ ಅದು ಈ ಮುಖದಲ್ಲಿದೆ. ಅಂದರೆ ಸೆಲೆಬ್ರೇಷನ್ಗಿಂತ ಹೆಚ್ಚಾಗಿ ಸಂಘ ಈವರೆಗೆ ಏನು ಚಿಂತನೆ ಮಾಡಿ ಸಂಘಟನೆ ಮಾಡ್ಕೊಂಡು ಬಂದಿದೆ ಅದು ಸಮಾಜದಲ್ಲಿ ಅದರ ಬಗ್ಗೆ ಸಂವಾದ ನಡೆದು ಯಾವುದು ಸರಿಯಾಗಿದೆ ಅಂತ ಅನಿಸುತ್ತೆ ಅದನ್ನು ಸಮಾಜ ಓನ್ ಮಾಡ್ಕೊಳ್ಬೇಕು. ಸಂಘದ ವಿಚಾರ ಸಮಾಜದ್ದಾಗಬೇಕು. ಈ ಒಂದು ಪ್ರಯತ್ನವೇ ಅದನ್ನು ನಾವು ಬೇರೆ ಬೇರೆ ಮುಖಗಳಲ್ಲಿ ಅದಕ್ಕೆ ಕಾರ್ಯಕ್ರಮಗಳನ್ನು ಹೆಸರಿಸಿದ್ದೀವಿ. ಉದಾಹರಣೆಗೆ ಸದ್ಭಾವ ಗೋಷ್ಠಿ ಅಂತ ಇದೆ, ಅಥವಾ ಪ್ರಮುಖ ನಾಗರಿಕರ ಸಂವಾದ ಗೋಷ್ಠಿ ಅಂತ ಇದೆ, ಅಥವಾ ಮಂಡಲ ಮಟ್ಟ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು 7,000ದಿಂದ 12,000 ಜನಸಂಖ್ಯೆ ಮಧ್ಯದಲ್ಲಿರ್ತಕ್ಕಂಥ ಎ ರೂರಲ್ ಯೂನಿಟ್ ಘಟಕ ಸರ್ಕಾರದಿಂದ ರಚನೆ ಆಗಿರೋದು. ಅಂಥ ಹಂತದಲ್ಲಿ ಮಂಡಲದ ಹಿಂದೂ ಸಮಾವೇಶ ಅಂತ ಕರೆದಿದ್ದೀವಿ, ಅಥವಾ ಅದನ್ನೇ ನಗರದಲ್ಲಿ ವಸತಿ ಅಂತ ಕರಿತೀವಿ, ಬಸ್ತಿ ಅಂತ ಕರಿತೀವಿ. ಅಂದರೆ ಯಾವುದೇ ಕಾರ್ಯಕ್ರಮ ಯೋಜನೆ ಆಗಿದ್ದರೂ ವಿಶೇಷವಾಗಿ ಅದನ್ನು ಒಂದು ಆಚರಣೆ, ಸೆಲೆಬ್ರೇಷನ್ಗಿಂತ ಹೆಚ್ಚಾಗಿ ವಿಚಾರದ ಪ್ರಸಾರ, ವಿಚಾರವನ್ನು ಸಮಾಜ ಎಷ್ಟು ಮಟ್ಟಿಗೆ ಸ್ವೀಕಾರ ಮಾಡ್ಬೋದು, ಮಾಡಿಸೋದಕ್ಕೆ ನಮ್ಮ ಪ್ರಯತ್ನ ಏನು, ಇದೇ ಮುಖದಲ್ಲಿ ನಡೀತಾ ಇದೆ.
ಅದಕ್ಕೆ ಮುಖ್ಯ ಕಾರಣ ಸಂಘದ ಮೂಲದಿಂದನೂ, ಅಂದರೆ ಯಾವಾಗ 1925ನೇ ಇಸ್ವಿ ವಿಜಯದಶಮಿ ದಿವಸ ಸಂಘ ಪ್ರಾರಂಭ ಆಯಿತು, ಅಥವಾ ಅದಕ್ಕಿಂತ ಮುಂಚೆಯೇ ಸಂಘದ ಸಂಸ್ಥಾಪಕರಾಗಿದ್ದಂಥ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೆ ಅವರವರ ಮನಸ್ಸಿನಲ್ಲಿ ಏನು ಚಿಂತನೆ ಇತ್ತು ಅದರಲ್ಲೇ ಈ ಭಾಗ ಆಯಿತು. ಹಾಗಾಗಿ ಕೆಲವು ವಾಕ್ಯಗಳನ್ನು ಸಂಘದಲ್ಲಿ ನಾವು ಸತತವಾಗಿ ಬಳಸ್ತೀವಿ. ಉದಾಹರಣೆಗೆ, ಸಂಘ ಸಮಾಜದಲ್ಲಿ ಒಂದು ಸಂಘಟನೆ ಅಲ್ಲ, ಸಂಘ ಸಮಾಜದ ಸಂಘಟನೆ. It's not an organisation in the society, but it's the organisation of the society. ಈ ಥರ ಆಗಬೇಕು. If it has to become the organisation of the society, then whatever RSS thinks, whatever RSS do, it should be owned by the society, our mother society. ಅಥವಾ ಇನ್ನೊಂದು ಶಬ್ದವನ್ನು ಬಳಸಿ, ಸಜ್ಜನ ಶಕ್ತಿ ಸಹಭಾಗಿತ್ವ ಅಂತ. Like minded fellow travellers, well meaning people. ಸಮಾಜದಲ್ಲಿ ಕೇವಲ RSS ಒಂದೇ ಏನು ಇದನ್ನು ಕೆಲಸ ಮಾಡ್ತಾ ಇದೆ ಅಂತಿಲ್ಲ. ಸಂಘದ ಮೂರನೇ ಸರ್ಸಂಘ ಚಾಲಕರಾಗಿದ್ದಂಥ ಪರಮಪೂಜನೀಯ ಬಾಳಾಸಾಹೇಬ್ ದೇವರಸ್ ಅವರು ಅನೇಕ ಬಾರಿ ಹೇಳ್ತಾಯಿದ್ರು, ನಾವೇನು ಕಾಂಟ್ರಾಕ್ಟ್ ತೊಗೊಂಡಿಲ್ಲ, ಕೇವಲ RSSೇ ಮಾಡ್ತೀವಿ, ನಮ್ಮದೇ ಇದು ಕೆಲಸ. ನಿಜ, ನಮ್ಮದು ಸಂಕಲ್ಪ ಇದೆ, ನಮ್ಮದು ಆಗ್ರಹ ಇದೆ, ನಾವು ಮಾಡಬೇಕಾದ ಜವಾಬ್ದಾರಿ ನಮ್ಮ ಮೇಲಿದೆ. ಆದರೆ ಇದರರ್ಥ ನಮ್ಮದೇ ಇದು ಕೆಲಸ, ಬೇರೆ ಯಾರೂ ಮಾಡೋ ಹಾಗಿಲ್ಲ, ಅಥವಾ ನಾವು ಮಾಡ್ತಾ ಇರೋದೇ ಶ್ರೇಷ್ಠ, ಈ ಥರ ಅಲ್ಲ. ಸಮಾಜದಲ್ಲಿ ನಮ್ಮ ಥರ ಮಾಡ್ತಾ ಇರುವ ಅನೇಕ ವ್ಯಕ್ತಿಗಳು, ಸಂಸ್ಥೆಗಳು, trust, societies, NGOs, service organisations ಅನೇಕ ಇದೆ. ಅವರೆಲ್ಲರ ಮನಸ್ಸಿನಲ್ಲಿ, ಹೃದಯದಲ್ಲಿ ಸಂಘದ ಸ್ವಯಂ ಸೇವಕರು, ಕಾರ್ಯಕರ್ತರು ಅವರ ಮನಸ್ಸಿನಲ್ಲಿ ದೇಶದ ಬಗ್ಗೆ, ಸಮಾಜದ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ, ಮೌಲ್ಯಗಳ ಬಗ್ಗೆ ಎಷ್ಟು ಭಾವನೆ ತೀವ್ರವಾಗಿದೆಯೋ ಅಷ್ಟೇ ತೀವ್ರವಾದ ಭಾವನೆ ಇಟ್ಕೊಂಡು ಕೆಲಸ ಮಾಡುವಂಥವ್ರು ಸಮಾಜದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಹಾಗಾಗಿ ಅವರ ಜೊತೆಗೆ ಸೇರ್ಕೊಂಡು ಮಾಡಬೇಕು. ಹಾಗಾಗಿ ನಾವು ಹೇಳ್ತೀವಿ, ಸಜ್ಜನ ಶಕ್ತಿ, ಸಮಾಜದ ಸಜ್ಜನ ಶಕ್ತಿ ಅದು ಸಕ್ರಿಯ ಆಗಬೇಕು. ಸಕ್ರಿಯ ಇರೋರ ಜೊತೆ ಸಂಘ ಸೇರಿಸ್ಕೊಂಡು ಕೆಲಸ ಮಾಡಬೇಕು. ಅದರೊಳಗೆ ನಮ್ಮ ಹೆಸರೇ ಮುಂದೆ ಇರಬೇಕು, ನಾವು ಮಾಡಿದ್ದು ಚೆನ್ನಾಗಿದೆ, ಈ ಶ್ರೇಷ್ಠತೆಯ ಭಾಗ, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇದಿರಬಾರ್ದು. ಇಶ್ಯೂ ಬೇಸ್ಡ್ ಕೊಲಾಬ್ರೇಷನ್ ಅಂದರೆ ಮುಖ್ಯವಾಗಿ ಯಾವ ವಿಷಯ ಇದೆ ಅದಕ್ಕೆ ನ್ಯಾಯ ಸಿಗಬೇಕು. ಅದರೊಳಗೆ RSS ಹೆಸರು ಬರಬೇಕೋ ಬೇಡವೋ, ಬರೋ ಅಗತ್ಯನೇ ಇಲ್ಲ. ಅನೇಕ ಕಡೆ ಸಂಘದ ಸಂಘಟನೆಯ ಕೆಲಸದಲ್ಲಿ RSS ಅಂತ ಬ್ಯಾನರ್ ಹಾಕ್ತೀವಿ, ಇನ್ನೆಲ್ಲೂ ಕೂಡ RSSನ ಬ್ಯಾನರು ಇರಲ್ಲ, ಹೆಸರು ಇರಲ್ಲ. ಸಂಘದೇ ಕೆಲಸ ಮಾಡಿದ್ರು, ಸಂಘದ ಕಾರ್ಯಕರ್ತರೇ ಕೆಲಸ ಮಾಡಿದ್ರು, credit is not that it should be given to or only given to those who have put their efforts to do that, to achieve it, to make it success. It's not that they should only get credit or they should get credit. Many times ಆ ಥರ ಕೆಲಸ ಮಾಡೋರು ಅವರು ಅದರಿಂದ ಹಿಂದೆ ಬರ್ತಾರೆ. ಇದರೆಲ್ಲ ಉದ್ದೇಶ ನಾನು ಯಾಕೆ ಇಷ್ಟು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂದರೆ, ಇದು ಸಂಘದ ಕೆಲಸ 100 ವರ್ಷ ಆದಮೇಲೆ ಸಮಾಜದ ಅಗತ್ಯ ಮತ್ತು ಸಮಾಜ ಈ ಕೆಲಸದ ಅಗತ್ಯತೆಯನ್ನು ಒಪ್ಪಿಕೊಂಡು ಅದನ್ನು ಓನ್ ಮಾಡ್ಕೊಳ್ತಾ ಇದೆ. ಓನ್ ಮಾಡ್ಕೊಳ್ಳುವಾಗ ಈ ಪ್ರಮಾಣವನ್ನು ಇನ್ನೂ ಹೆಚ್ಚು ಮಾಡಬೇಕು. ಹಾಗಾಗಿ RSS is not an organisation in the ಸೊಸೈಟಿಯಿಂದ ಹೊರಗಡೆ ಬಂದು ಆಫ್ the society ಮಾಡಬೇಕು ಅಂತ ಡಾಕ್ಟರ್ ಹೆಡ್ಗೇವಾರ್ ಅವರ ಚಿಂತನೆ ಇತ್ತು. ಅಥವಾ ಸಜ್ಜನ ಶಕ್ತಿಯ ಸಹಭಾಗಿತ್ವ ಅಂತ ಏನು ಹೇಳ್ತೀವಿ, ಇದೆಲ್ಲದರೊಳಗೂ ಈ ಸ್ಪಿರಿಟ್, ಈ ಭಾವ ಇದೆ. ಸಂಘದಲ್ಲಿ ಆಗಾಗ ಉಪಯೋಗಿಸುವ ಇನ್ನೊಂದು ಶಬ್ದ ವ್ಯಕ್ತಿ ನಿರ್ಮಾಣದಿಂದ ಸಮಾಜ ಪರಿವರ್ತನೆ, ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ಜಾಗರಣೆ. ಸಂಘದ 80,000ಕ್ಕಿಂತನೂ ಹೆಚ್ಚು ಇರ್ತಕ್ಕಂಥ ಶಾಖೆಗಳಲ್ಲಿ ಇದೇ ಒಂದು ಪ್ರಯತ್ನ ನಮ್ಮದು ಇರುತ್ತೆ. ಅಲ್ಲಿ ಬರುವಂಥ ಶಿಶು ವಯಸ್ಸಿನ ಕಿಡ್ಸ್ ಅಲ್ಲಿಂದ ಹಿಡಿದು 70, 80, 90 ವರ್ಷದ ಸ್ವಯಂ ಸೇವಕರು ಪ್ರತಿನಿತ್ಯ ಯಾರು ಬರ್ತಾರೆ, ನಮ್ಮೆಲ್ಲರ ಪ್ರಯತ್ನ ನನ್ನನ್ನು ಈ ಸಮಾಜದ ಕೆಲಸಕ್ಕೆ, ದೇಶದ ಕೆಲಸಕ್ಕೆ ಸಿದ್ಧ ಮಾಡಿಕೊಳ್ಳೋದು ಹೇಗೆ, ಮತ್ತು ಅಲ್ಲಿ ಬರೋರನ್ನ ಸಂಘದಲ್ಲಿ ನಡೆಯುವ, ಶಾಖೆಯಲ್ಲಿ ನಡೆಯುವ ಅನೇಕ ಕಾರ್ಯಕ್ರಮಗಳ ಮೂಲಕ ಅವ್ರನ್ನ ಸಿದ್ಧ ಮಾಡೋದು ಹೇಗೆ. ಇದು 100 ವರ್ಷದಿಂದನೂ ಮಾಡ್ತಾ ಬರ್ತಾ ಇದ್ದೀವಿ ಮತ್ತು ಇನ್ನು ಮುಂದೆನೂ ಇದರ ಅಗತ್ಯ ಇದೆ ಅಂತ ಸಂಘಕ್ಕೆ ಅನಿಸುತ್ತೆ. ಎಲ್ಲಿವರೆಗೆ ಸಮಾಜದಲ್ಲಿ ಒಂದು ಸ್ತರದ 1%, 1% ಪ್ರಮಾಣದ ವ್ಯಕ್ತಿಗಳು ಅಥವಾ ಒಂದು portion of the society becomes just like RSS, it's not never it will be 100%. ಇದು ಸಂಘದ ಒಂದು ವ್ಯಾವಹಾರಿಕ ಚಿಂತನೆ ಇದ್ದೇ ಇದೆ. ಆದರೆ ಯಾವುದೋ ಒಂದು ವರ್ಗ, ಯಾವುದನ್ನು ಆರ್ನಾಲ್ಡ್ ಟಾಯ್ನ್ಬಿ ಅಂತ ಇದ್ದಂಥ ಬಹಳ ಶ್ರೇಷ್ಠ ಇತಿಹಾಸಜ್ಞ ಹೇಳಿದ ಎ ಕ್ರಿಯೇಟಿವ್ ಮೈನಾರಿಟಿ, ಸಮಾಜದಲ್ಲಿ ಮುಂದಿನ ಯೋಚನೆ ಮಾಡುವ, ಸಕ್ರಿಯರಾಗಿರುವ, ಸೃಷ್ಟಿಶೀಲ ಆಗಿರುವ, ಸೃಜನಶೀಲವಾಗಿರುವಂಥ ಕ್ರಿಯೇಟಿವ್ ಮೈನಾರಿಟಿ ಅಂತ ಯಾವುದಂದ್ರೆ ಒಂದು ಸೆಕ್ಷನ್ ಆಫ್ the society, ಒಂದು ಪರ್ಸೆಂಟೇಜ್ ಆಫ್ the society, ಅದು ಸಂಘ ಯೋಚನೆ ಮಾಡೋ ರೀತಿಯಲ್ಲೇ ಆದರೆ ಆಗ ಸಂಘ ಇರುವಂಥ ಅಗತ್ಯನೂ ಇಲ್ಲ. ಹಾಗೆ ಸಂಘದ ಸರ್ಸಂಘ ಚಾಲಕರು ಆಗಿದ್ದಂಥ ಆದ್ಯ ಸರ್ಸಂಘ ಚಾಲಕರು ಡಾಕ್ಟರ್ ಹೆಡ್ಗೇವಾರ್ ಹೇಳ್ತಾ ಇದ್ರು, ನನಗೆ ಯಾವತ್ತೂ ಈ jubilee, silver jubilee, golden jubilee ಇದ್ಯಾರು ನೋಡೋ ಆಸೆ ಇಲ್ಲ, ಆದಷ್ಟು ಬೇಗ ಸಂಘಕ್ಕೆ ತನ್ನ ಕೆಲಸವನ್ನು ಮುಗಿಸ್ಬೇಕು. ವ್ಯಕ್ತಿ ನಿರ್ಮಾಣದಿಂದ ಸಮಾಜ ಪರಿವರ್ತನೆ, ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ಪುನರ್ಜಾಗರಣ ಅಂತ ಅಂದರೆ ಅಂಥ ವ್ಯಕ್ತಿಗಳು, ಪುರುಷರು ಮಹಿಳೆಯರು ಸಮಾಜದಲ್ಲಿ ಒಂದು ಗಣನೀಯ ಪ್ರಮಾಣದಲ್ಲಿ ತಯಾರಾಗಬೇಕು. ಈ ಕೆಲಸ ಸಂಘದ್ದು. ಹಾಗಾಗಿ ನಾವು ಮತ್ತೆ ಮತ್ತೆ ಬಳಸೋ ಶಬ್ದ ವ್ಯಕ್ತಿಯಿಂದನೇ ರಾಷ್ಟ್ರ ಬದಲಾವಣೆ ಆಗೋದು, ವ್ಯಕ್ತಿಯಿಂದನೇ ಸಮಾಜ. ನಿಜ, ಪಾಲಿಸೀಸ್, ಸಿಸ್ಟಮ್ಸ್ ಇದೆಲ್ಲ ತುಂಬ ಇದೆ. ಆದರೆ ಕೊನೆಗೂ ಎಷ್ಟು ಮಂದಿ ವ್ಯಕ್ತಿಗಳು, ಪುರುಷರು ಮಹಿಳೆಯರು ಈ ವಿಷಯವನ್ನು ತಮ್ಮದಾಗಿಸಿಕೊಂಡು ಅದಕ್ಕಾಗಿ ತಮ್ಮ ಬದುಕನ್ನು ನಡೆಸ್ತಾರೆ. ಒಬ್ಬ ಕವಿ ಬಹಳ ಚೆನ್ನಾಗಿ ಇದನ್ನು ಬರೆದೇನೆ, ಭಾಳ ಬಹುಶಃ ನಾವು ಅನೇಕರು ಕೇಳಿರ್ಬೋದು, ಒಂದು ಜನಪ್ರಿಯವಾದಂಥ ಇಂಗ್ಲೀಷ್ ಕಾವ್ಯದ ಸಾಲುಗಳು. Wanted men, wanted men, not the system fit and wise, not the faith with gracious smiles, not the system fit and wise, not the wealth in mountain piles, not the power with gracious smiles, not even the potent pen, but wanted men, men and men. ಇದೆಲ್ಲವೂ ಇರ್ಬೋದು, ಏನೇ ಪವರು, ಸಿಸ್ಟಮ್ಮು, ವೆಲ್ತ್ ಎಲ್ಲ ಇದ್ದರೂ ಕೂಡ ಕೊನೆಗೂ ವ್ಯಕ್ತಿ ಅದನ್ನು ನಡೆಸೋರು, ಇದೆಲ್ಲವನ್ನು ಉಪಯೋಗಿಸೋರು, ಅವರು ಸರಿಯಾಗಿದ್ದರೆ ಮಾತ್ರ ಒಂದು ದೇಶ, ಒಂದು ರಾಷ್ಟ್ರ ಸರಿ ಹೋಗುತ್ತೆ ಅಂತ ಸಂಘದ ಇದೇ ನಂಬಿಕೆಯನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರೋದು. ಮೂರನೇ ಭಾಗ, ಸಂಘದಲ್ಲಿ 100 ವರ್ಷ ಆದಮೇಲೂ ಸಂಘ It's considered to be youth organisation. ನಿಜ, ಸಂಘದಲ್ಲಿ ತುಂಬ ವಯಸ್ಸಾದ ಹಿರಿಯರು, ಸಂಘದ ಪ್ರೇರಣೆಯಿಂದ ಕೆಲಸ ಮಾಡ್ತಾ ಇರೋ ಸಂಘಟನೆಯಲ್ಲಿ ಎಲ್ಲ ಸ್ತರದ ಎಲ್ಲ ವಯಸ್ಸಿನ ಪುರುಷರು ಮಹಿಳೆಯರು ಇದ್ದಾರೆ. ಆದರೆ ಆರ್ಗನೈಸೇಷನಲ್ಲಿ ಸದಾ ಸಂಘಟನೆಯಲ್ಲಿ ಹೊಸ ಪೀಳಿಗೆ ಬರ್ತಾನೆ ಇರುತ್ತೆ. ನಮ್ಮ ಸಂಘದ ಪ್ರತಿ ವರ್ಷ ನಡೆಯುವಂಥ ತರಬೇತಿ ಶಿಬಿರ, ಟ್ರೈನಿಂಗ್ ಕ್ಯಾಂಪ್, ಯಾವುದು ಸಂಘದಲ್ಲಿ ನಾವು ಸಂಘ ಶಿಕ್ಷಾ ವರ್ಗ ಅಂತ ಕರಿತೀವಿ, ಕಾರ್ಯಕರ್ತ ವಿಕಾಸ್ ವರ್ಗ. ಕೆಲವು 21 ದಿವಸ ನಡೆಯುತ್ತೆ, ಕೆಲವು 15 ದಿವಸ ನಡೆಯುತ್ತೆ, ಕೆಲವು 8 ದಿವಸ ನಡೆಯುತ್ತೆ. ಇದರಲ್ಲಿ ಆ್ಯಾವ್ರೇಜ್ ವಯಸ್ಸು 16 ವರ್ಷ. 100 ವರ್ಷ ಆಗಿರೋ ಸಂಘಟನೆಯಲ್ಲಿ ಹೊಸದಾಗಿ ತರಬೇತಿ ತೆಗೆದುಕೊಂಡು ಸಂಘದ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವಂಥವ್ರು, those who will become the functionaries starting from a local level up to national level, ಈ ಥರ ಟ್ರೈನಿಂಗ್ ತಗೊಳ್ಳೋ ಅಂಥವ್ರು, ಅದರ ಆ್ಯಾವ್ರೇಜ್ ವಯಸ್ಸು 16 ವರ್ಷ. ಯಾಕೆಂದರೆ ಸದಾ ಸಂಘದಲ್ಲಿ ಮುಂದಿನ ಜನ್ರೇಷನ್, ಮುಂದಿನ ಪೀಳಿಗೆ ಬರೋದಕ್ಕೆ ಉತ್ತೇಜನ ಇದೆ ಮತ್ತು ಅವರಿಗೆ ಜವಾಬ್ದಾರಿಗಳನ್ನು ವಹಿಸೋದಕ್ಕೆ ಕಾತುರತೆಯೂ ಇರುತ್ತೆ, ಉತ್ಸಾಹನೂ ಇರುತ್ತೆ. ನೀವು ಯಾವುದೇ ಒಂದು ಶಾಖೆಯಲ್ಲಿ, ನಾವು ಅದನ್ನು ಶಾಖೆಯ ಟೋಳಿ ಅಂತಂದರೆ ಶಾಖೆಯ ಟೀಮ್, ಆ ಟೀಮಿನಲ್ಲಿ ಮುಖ್ಯ ಶಿಕ್ಷಕ್ ಅಂತ ಯಾರು ಕರೀತಾರೆ, ಆ ಶಾಖೆಯ ಯೂನಿಟ್ ನಡೆಸುವಂಥವನು, ಅವನ ಜೊತೆಗಿರುವಂಥವ್ರು, ಅವರೆಲ್ಲರೂ ಆ ಶಾಖೆಯ ನಿರ್ಣಯ ತೆಗೆದುಕೊಳ್ಳುವಂಥವ್ರು. ಅದರೊಳಗೆ ಶಿಶು ಅಂದರೆ ಯಾರು ಇನ್ನೂ 5ನೇ ತರಗತಿಗಿಂತನೂ ಕೆಳಗಡೆ ಓದ್ತಾ ಇರ್ತಾರೆ, ಅಂಥವ್ರಿಗೂ ಜವಾಬ್ದಾರಿ ಇರುತ್ತೆ. 5ನೇ ತರಗತಿಯ ಒಬ್ಬ ಶಿಶುವಿಗೂ ಕೂಡ ಶಿಶು ಘಟನಾಯಕ್ ಅಂತ ಜವಾಬ್ದಾರಿ ಇರುತ್ತೆ. ಇದು ಯಾಕೆ ಅಂದರೆ ಯಾವುದೂ ದುರ್ಲಕ್ಷ್ಯ ಅಲ್ಲ ಸಂಘದಲ್ಲಿ. ಅದು ಶಿಶು ಇರ್ಬೋದು, ಬಾಲಕ ಇರ್ಬೋದು, ಕಿಶೋರ ಇರ್ಬೋದು, ಅಂದರೆ ಬೇರೆ ಬೇರೆ ಅವಸ್ಥೆಗಳು, ನಮ್ಮ ವಯಸ್ಸು ಅಥವಾ ವಿದ್ಯಾರ್ಥಿ ಇರ್ಬೋದು. ನಮ್ಮಲ್ಲೇ ಅದೇ ಶಬ್ದಗಳಿದೆ, ಕಾಲೇಜು ವಿದ್ಯಾರ್ಥಿ ಪ್ರಮುಖ, ತರುಣ ವ್ಯವಸಾಯಿ ಪ್ರಮುಖ. ವ್ಯವಸಾಯಿ ಅಂದರೆ ಉದ್ಯೋಗಿ, ಎಂಪ್ಲಾಯಿ, ಕಾಲೇಜ್ ಮುಗಿಸಿ 35 ವರ್ಷಕ್ಕಿಂತ ಕಡಿಮೆ ಇರೋರು. ಪ್ರೌಢ ಅಂದರೆ ಯಾರು 40 ವರ್ಷ ಆಗಿದೆ, ಅಂದರೆ ಎಲ್ಲ ಆಯು. ಅದಕ್ಕೆ ವಾಲ್ಟರ್ ಆ್ಯಂಡರ್ಸನ್ ಅಂತ ಯಾರು ಸಂಘದ ಬಗ್ಗೆ ಭಾಳ ಕ್ರಿಟಿಕಲ್ ಆಗಿ 2-3 ಪುಸ್ತಕಗಳನ್ನು ಬರೆದಿದ್ದಾರೆ. ಅವರು ಬರೀತಾರೆ, this a system where anybody can fit in. Anybody means at of all age group, of all strata of the society, of different sections, whether it is community, economic status, anybody can fit in. ಅಂದರೆ ಎಲ್ಲರನ್ನೂ ಒಳಗೊಳ್ಳಬಹುದಾದಂಥ ಒಂದು ರಚನೆ ಸಂಘದಲ್ಲಿದೆ. ಅದರಲ್ಲಿ ಮುಂದಿನ ಪೀಳಿಗೆಗೆ ಸದಾ ಗಮನ ಕೊಡುವಂಥ ಒಂದು ದೃಷ್ಟಿ ಸಂಘಟನೆಗಿದೆ. ಈಗ ಒಂದು 12 ವರ್ಷಗಳ ಮುಂಚೆ ಅಥವಾ 10 ವರ್ಷದ ಮುಂಚೆ ಸಂಘದ ಪರಪೂಜೆ ಸರ್ಸಂಘ ಚಾಲಕರಾಗಿದ್ದಂಥ ಡಾಕ್ಟರ್ ಮೋಹನ್ ಭಾಗವತ್ ಅವರು ವಿಪ್ರೋದ ಚೇರ್ಮನ್, ಮೆಂಟರ್ ಆಗಿರುವ, ಈಗ ಮೆಂಟರ್ ಆಗಿರುವ ಅಜೀಂ ಪ್ರೇಮ್ಜಿ ಅವರು ಭೇಟಿ ಮಾಡಿದರು. ಆಗ ಅವರು ಒಂದು ಮಾತಾಡ್ತಾ ಬೇರೆ ಬೇರೆ ವಿಷಯಗಳು, ವಿಶೇಷವಾಗಿ ಶಿಕ್ಷಣದ ಬಗ್ಗೆ ಅವ್ರದ್ದು ಬಹಳ ಪ್ರಶ್ನೆಗಳು ಮತ್ತು ಹೇಗೆ ಮಾಡಬೇಕು, ಸಂಘದ ಯೋಚನೆ ಇದೆಲ್ಲ ಇತ್ತು. ಆದರೆ ಕೊನೆಯ ಭಾಗದಲ್ಲಿ ಅವರೊಂದು ವಿಷಯ ಹೇಳಿದ್ರು. ಅವರು ಬಹಳ ಹತ್ತಿರದಿಂದ ಸಂಘದ ಸಂಘಟನೆ ಎಲ್ಲ ಅಧ್ಯಯನ ಮಾಡಿದಂಥವ್ರು. ಅವರೊಂದು ವಿಷಯವನ್ನು ಹೇಳಿದ್ರು, you don't have a succession problem in your organisation ಅಂತ. ನಿಮ್ಮ ನಂತರ ಯಾರು ನಡೆಸೋದು ಅನ್ನೋದ್ರ ಬಗ್ಗೆ ಯಾವತ್ತೂ ನಿಮಗೆ ಚಿಂತೆ ಬಂದಿಲ್ಲ, ಸಮಸ್ಯೆನೂ ಬಂದಿಲ್ಲ ಅಂತ. ಆಗ ಸಂಘದ ಸರ್ಸಂಘಚಾಲಕರು ಹೇಳಿದ್ರು, not only succession, ನಾವು on this standpoint I can see my fifth generation coming up in the organisation. ನನ್ನ ಸಂಘಟನೆಯಲ್ಲಿ ನಾನು ಐದನೇ ಪೀಳಿಗೆಯವ್ರು ಯಾರು ಬರ್ತಾ ಇದ್ದಾರೆ ಅದು ನನ್ನ ಕಣ್ಮುಂದೆ ಈಗಲೂ ಇದೆ ಅಂತ ಹೇಳಿದ್ರು. ಅದರ ಅರ್ಥ ಏನು? ಐದನೇ ಪೀಳಿಗೆ ಪ್ರತಿಯೊಬ್ಬರ ಹೆಸರು ಅವ್ರಿಗೆ ಗೊತ್ತಿಲ್ಲದಿರು, ಆದರೆ ಅವ್ರು ನೋಡ್ತಾ ಇದ್ದಾರೆ ಶಾಖೆಯಲ್ಲಿ ಬರ್ತಾ ಇರುವಂಥ ಘಟನಾಯಕ್ ಬಾಲಕ, ತರುಣ, ಈ ಥರ ಆಗ್ತಾ ಆಗ್ತಾ ಸಂಘಟನೆ ಜವಾಬ್ದಾರಿ ತೆಗೆದುಕೊಳ್ಳೋರು. ಹಾಗಾಗಿ ಸಂಘಕ್ಕೆ ಯಾವಾಗಲೂ ಭರವಸೆ ಯುವ ಪೀಳಿಗೆ ಮೇಲೆ. ಯಾಕೆಂದರೆ ಯುವ ಪೀಳಿಗೆಯಲ್ಲಿ ದೇಶ ಸಮಾಜವನ್ನು ಕಟ್ಟುವ ಬಗ್ಗೆ ಒಂದು ಸಂಕಲ್ಪ, ಉತ್ಸಾಹ, ಇದರ ಜೊತೆಗೆ ಹೊಸ ಹೊಸದಾಗಿ ನಿರ್ಮಾಣ ಆಗುವ ಪರಿಸ್ಥಿತಿಗಳಿಗೆ ಹೊಂದಿಕೊಳ್ಳುವ ಒಂದು ದೃಷ್ಟಿ, ಅಥವಾ ಹೊಸದಾಗಿ ಉದ್ಭವ ಆಗುವಂಥ ಅನೇಕ ಸವಾಲುಗಳಿಗೆ ಒಂದು ಸೃಷ್ಟಿಶೀಲವಾಗಿ, ಕ್ರಿಯೇಟಿವ್ ಆಗಿ ಅದಕ್ಕೆ ಉತ್ತರ ಕೊಡುವಂಥ ಶಕ್ತಿ ಇದು ಇದೆ ಅನ್ನೋದು ಸಂಘದ ನಂಬಿಕೆ. RSSನ್ನು ಪ್ರಾರಂಭ ಮಾಡಿದಾಗ ಡಾಕ್ಟರ್ ಹೆಡ್ಗೆವಾರ್ ಅವತ್ತಿನ ಯುವಕರ ಆಧಾರದ ಮೇಲೆ ಪ್ರಾರಂಭ ಮಾಡಿದ್ರು. ಅವ್ರಿಗೆ ಸಂಪರ್ಕ, ಅವರು when he started, ಅವರಿಗೆ 36 ವರ್ಷ ಆಗಿತ್ತು ಸಂಘವನ್ನು ಪ್ರಾರಂಭ ಮಾಡಿದಾಗ ಡಾಕ್ಟರ್. ಮತ್ತು ಅವರು ಓಡಾಡ್ತಾ ಇದ್ದಿದ್ದು ಈ ಥರ ಬಾಲಕರು, ಕಲೆವಿದ್ಯೆ, ಅವ್ರಿಗೆ ಸಂಪರ್ಕ ಇರಲಿಲ್ವಾ? ಸ್ವತಃ ಬಾಲಗಂಗಾಧರ್ ತಿಲಕ್ ಜೊತೆಗೆ ಸಂಪರ್ಕ ಇತ್ತು, ಅರವಿಂದ್ ಘೋಷ್ ಅವ್ರ ಜೊತೆಗೆ ಅವರ ಹತ್ತಿರ ಸಂಪರ್ಕ ಇತ್ತು. ಡಾಕ್ಟರ್ ಮೂಂಜೆ ಅಂತ ಅವತ್ತಿನ ಕಾಲದಲ್ಲಿ ಮಧ್ಯ ಭಾರತದಲ್ಲಿ ಬಹಳ ದೊಡ್ಡ ಕಾಂಗ್ರೆಸ್ಸಿನ ನಾಯಕರು, ಅವ್ರ ಜೊತೆಗೆ ಒಳ್ಳೆ ಸಂಪರ್ಕ ಇತ್ತು, ಅವ್ರ ಜೊತೆಗೆ ಅವರು ಕೆಲಸ ಮಾಡ್ತಾಯಿದ್ರು. ಅಥವಾ ವಲ್ಲಭಾಯ್ ಪಟೇಲ್ ಅವರು ತಮ್ಮ ವಿಠಲ್ ಭಾಯ್ ಪಟೇಲ್ ಅವ್ರ ಜೊತೆಗೆ ಇವರು ಕೆಲಸ ಮಾಡ್ತಾಯಿದ್ರು. ಬಹಳ ಹಿರಿಯರ ಜೊತೆಗೆಲ್ಲ ಇದ್ದರು. ಆದರೆ ಅವರೆಲ್ರಿಗೂ ವಿಷಯ ಗಮನಕ್ಕೆ ತಂದರು ಈ ಥರ RSS ಅಂತ ಪ್ರಾರಂಭ. ಆದರೆ RSSಗೆ ಅವರು ಡಿಪೆಂಡ್ ಆಗಿದ್ದು ಯುವಶಕ್ತಿಯ ಮೇಲೆ. ಮತ್ತು ಅವತ್ತಿನ ಕಾಲಕ್ಕೆ ಅಕಸ್ಮಾತ್ ನಾವು ಡ್ರೆಸ್ ಕೋಡ್ ಅಥವಾ ಡ್ರೆಸ್ ಅವತ್ತಿನ ಪರಿಸ್ಥಿತಿ ಹೇಗಿತ್ತು ಅಂತ ತೆಗೆದುಕೊಂಡ್ರೆ, ಒಬ್ಬ ಹಿಂದೂ ಸಂಘಟನೆ ಮಾಡೋರು ಅವತ್ತಿನ ಕಾರಣಕ್ಕೆ ಧೋತಿ, ಜುಬ್ಬ ಇದನ್ನು ಯೋಚನೆ ಮಾಡ್ಬೋದಿತ್ತು. ಆದರೆ ಅವತ್ತಿನ ಕಾರಣಕ್ಕೆ ಅವ್ರು ಯೋಚನೆ ಮಾಡಿದ್ದು it was the most modern dress for RSS. ಅವತ್ತು ಸೈನ್ಯ, ಬ್ರಿಟಿಷ್ ಸೈನ್ಯ ಏನು ಹಾಕೊಳ್ತಾ ಇತ್ತು, ಹಾಫ್ ಪ್ಯಾಂಟ್ ಮತ್ತು ಬೇರೆ ಮೇಲೆ ಹಾಕುವಂಥ ಟ್ರೌಸರ್ ಅಥವಾ ಅಂಗಿ ಈ ಥರದ್ದು ಅಥವಾ ಬೂಟ್ಸು, ಇದನ್ನು ಯೋಚನೆ ಮಾಡಿದ್ರು. ಇವತ್ತಿನ ವಿಷಯ ಮುಂದಿನ ಪೀಳಿಗೆಗೆ ಸಂಘದ ಇವತ್ತಿನ 100ನೇ ವರ್ಷದಲ್ಲಿ ಸಂಘದ ವಿಚಾರ ಅಥವಾ ಸಂಘಟನೆ ತಲುಪಿಸೋದು ಹೇಗೆ ಅನ್ನೋದು ಇವತ್ತಿನ ವಿಚಾರದ ಒಂದು ಚಿಂತನೆ ಹಿನ್ನೆಲೆಯಲ್ಲಿದೆ. ಹಾಗೆ ಅವತ್ತಿಂದನೂ ಇವತ್ತಿನವರೆಗೆ ಯುವ ಪೀಳಿಗೆ ಯಾಕೆ ಬರ್ತಾ ಇದೆ ಅಂದರೆ ಸಂಘದ ಚಿಂತನೆಯಲ್ಲಿ ಈ ಅಂಶ ಇದೆ ಮತ್ತು ಸಂಘಕ್ಕೆ ಭರವಸೆ ಯುವ ಪೀಳಿಗೆ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಈ ಮೂರು ಅಂಶಗಳು ಅಂದರೆ ಸಮಾಜದ ಸಂಘಟನೆ ಆಗಬೇಕು ಅನ್ನೋದ್ರೊಳಗೆ, ಸಜ್ಜನ ಶಕ್ತಿಯ ಸಹಭಾಗಿತ್ವ ಹೆಚ್ಚಾಗಬೇಕು ಅನ್ನೋದ್ರೊಳಗೆ, ಅಥವಾ ಯುವ ಪೀಳಿಗೆಯೇ ನಿರ್ಣಾಯಕ ಆಗಬೇಕು ದೇಶದ ಭವಿಷ್ಯ ನಿರ್ಧಾರ ಮಾಡೋದ್ರೊಳಗೆ ಅನ್ನೋದ್ರೊಳಗೆ, ಇದೆಲ್ಲದರ ಹಿನ್ನೆಲೆಯಲ್ಲಿ ಈ ಅವಧಿಯ ಚರ್ಚೆ ನಡೆದರೆ ಒಳ್ಳೆಯದು. ಈ ಮೂರರಲ್ಲೂ ಮುಂದಿನ ಪೀಳಿಗೆ, ನೆಕ್ಸ್ಟ್ ಜನ್ರೇಷನ್, ಇದರ ಒಂದು ಭಾಗ ಈ ಒಂದು ಚಿಂತನೆ, ಇದು ಹೇಗೆ ಸಂಘದ ವಿಚಾರವನ್ನು ನಾನು ಸಜ್ಜನ ಶಕ್ತಿ ಎಂದಾಗ ಏನು ಹೇಳಿದೆ ಅಂದರೆ ಓನ್ ಮಾಡ್ಕೊಳ್ಬೇಕು ಅನ್ನೋದಿದೆ, ಅಥವಾ ಸಮಾಜದ ಸಂಘಟನೆ ಆಗಬೇಕು ಅನ್ನೋದ್ರೊಳಗೂ ವಿಚಾರ ಮತ್ತು ಸಂಘಟನೆಯನ್ನು ಓನ್ ಮಾಡ್ಕೊಳ್ಬೇಕು ಅಂತ ನಾನೇನು ಹೇಳಿದೆ, ಅಥವಾ ಯುವ ಪೀಳಿಗೆ ಬಗ್ಗೆ ಸಂಘದ ಭರವಸೆ ಏನಿದೆ ಅಂತ ಹೇಳಿದೆ. ಈ ಮೂರರೊಳಗೂ ಈ ಓನ್ ಮಾಡ್ಕೊಳ್ಳೋ ವಿಚಾರ ಬಂದಾಗ ವಿಚಾರವನ್ನು, ಸಂಘಟನೆಯನ್ನು, ದೃಷ್ಟಿಯನ್ನು, ವಿಷನನ್ನು, RSS ವಿಷನನ್ನು ಓನ್ ಮಾಡಿಕೊಳ್ಳುವ ಬಂದಾಗ ಮುಂದಿನ ಪೀಳಿಗೆ ಹೇಗೆ ಓನ್ ಮಾಡ್ಕೊಳ್ಳುತ್ತೆ, ಹೇಗೆ ಓನ್ ಮಾಡ್ಕೊಳ್ಬೇಕು, ಅದಕ್ಕೆ ನಮ್ಮ ಪ್ರಯತ್ನ ಏನು, ಇದು ಚರ್ಚೆ ಆಗಬೇಕು ಅಂತ ನನಗನ್ಸುತ್ತೆ. ಅದರೊಳಗೆ ಎರಡು ಭಾಗ ಇದೆ. ಜೆನ್ ಝಿ ಅಂತ ಯಾವುದು ಕರೀತಾರೆ ಅಂದರೆ ಗೂಗಲ್ ಹುಟ್ಟಿದ ನಂತರ ಹುಟ್ಟಿದವರು. ಎರಡು ಮುಖ ಇದೆ. ಅಂದರೆ ಈ ಅರ್ಬನೈಸ್ಡ್ ಅಂದರೆ ನಾನು ಭೌಗೋಳಿಕವಾಗಿ ಮಾತ್ರ ಹೇಳ್ತಾ ಇಲ್ಲ, ಯಾರಿಗೆ ಈ ಅರ್ಬನ್ ಥಿಂಕಿಂಗಿನ ಪ್ರಭಾವ ಜಾಸ್ತಿ ಇದೆ. ನಾನು ತಪ್ಪು ಸರಿ ಅಂತಲೂ ಹೇಳ್ತಾ ಇಲ್ಲ, ಅಥವಾ ಅದು ಒಳ್ಳೇದು ಕೆಟ್ಟದ್ದು ಅಂತಲೂ ಹೇಳ್ತಾ ಇಲ್ಲ, ರಿಯಾಲಿಟಿ ದೃಷ್ಟಿಯಿಂದ ಹೇಳ್ತಾ ಇದ್ದೀನಿ. ಅರ್ಬನ್ ಥಿಂಕಿಂಗಿನ ಪ್ರಭಾವ ಯಾರ ಮೇಲಿದೆ ಅದು ಒಂದು ಶೇಡ್, ಜೆನ್ ಝಿ ಅಂತ ಯಾವುದನ್ನು ಕರಿತೀವಿ ಅದರೊಳಗೆ ಅದೊಂದು ಶೇಡ್ ಇದೆ. ಇನ್ನೊಂದು, ನಾನು ಅರ್ಬನ್ ರೂರಲ್ ಅಂತ ನಾನು ಭೌಗೋಳಿಕವಾಗಿ ಡಿವೈಡ್ ಮಾಡ್ತಾ ಇಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಇನ್ನೊಂದು ಮುಖ, ಅದನ್ನು ನಾನೇನು ಹೆಸರಿಟ್ಟು ಕ್ಯಾಟಗರೈಸ್ ಮಾಡಬೇಕು, ಇದಕ್ಕೆ ಪ್ರಭಾವಕ್ಕೆ ಒಳಗಾಗದೇ ಇರೋರು ಅಂತ ಅಂದ್ಕೊಳ್ಬೇಕು. ಅವರು ಯೋಚನೆ ಮಾಡುವ, ಚಿಂತನೆ ಮಾಡುವ ರೀತಿಯಲ್ಲಿ ಒಂದಿಷ್ಟು ವ್ಯತ್ಯಾಸ ಇದೆ. ಅವ್ರಿಗೆ ಸಿಗುವ ಸಾಧನಗಳು, ಅವರ ಚಿಂತನೆಗೆ ಒದಗಿ ಬರುವಂಥ ಪರಿಕರಗಳು ಅಥವಾ ಅವರ ಮೇಲೆ ಬೀಳುವಂಥ ಪ್ರಭಾವ ಇದು ಬೇರೆ. ಅಂದರೆ ಅರ್ಬನೈಸ್ಡ್ ಮೈಂಡ್ಸೆಟ್, ಅವನು ರೂರಲ್ ಏರಿಯಾದಲ್ಲೇ ಇರ್ಬೋದು, ಯಾವುದೋ ರಿಮೋಟ್ ಪ್ಲೇಸಲ್ಲೇ ಇರ್ಬೋದು, ಆದರೆ ಅರ್ಬನೈಸ್ಡ್ ವಿಚಾರಗಳ ಪ್ರಭಾವಕ್ಕೆ ಒಳಗಾಗುವ ಯುವ ಪೀಳಿಗೆ ಜೆನ್ಜಿ ಮತ್ತು ಇದರ ಪ್ರಭಾವಕ್ಕೆ ಒಳಗಾಗದಿರುವ ಜೆನ್ಜಿ, ಇದರೊಳಗೆ ಒಂದು ಸಣ್ಣ ಮಟ್ಟದ ವ್ಯತ್ಯಾಸ ಇರುತ್ತೆ. ಇಲ್ಲಿ ಕುಳಿತಿರೋಲ್ಲಿ ಎರಡೂ ಥರದವರು ಇರ್ಬೋದು. ಅದಕ್ಕೆ ನಾನು ಹೇಳಿದೆ, ಇದು ಸರಿ ತಪ್ಪು ಅಥವಾ ಒಳ್ಳೆಯದು ಕೆಟ್ಟದ್ದು ಅಂತ ಹೇಳ್ತಾ ಇಲ್ಲ. ಒಂದು ಚಿತ್ರ ತೆಗೆದುಕೊಂಡ್ರೆ ಈ ಥರ ಇರುತ್ತೆ ಅನ್ನೋದಕ್ಕಾಗಿ ಹೇಳ್ತಾ ಇದ್ದೀನಿ. ಅಂಥ ಎರಡೂ ರೀತಿಯ ಯುವಕ ಯುವತಿಯರಿಗೆ ದೇಶಭಕ್ತಿಯ ಅಥವಾ ರಾಷ್ಟ್ರಭಕ್ತಿಯ ಅಥವಾ ರಾಷ್ಟ್ರೀಯ ವಿಚಾರಗಳ ಮುಂದಿನ ಒಂದು ದೃಷ್ಟಿ, ವಿಷನ್, ಸಂಘ ಏನು ಯೋಚನೆ ಮಾಡ್ತಾ ಇದೆ, RSS ಏನು ಯೋಚನೆ, ಅದನ್ನು ತಲುಪಿಸೋದು ಹೇಗೆ, ಅದು ಚರ್ಚೆ ಆಗೋ ಹಾಗೆ ಮಾಡೋದು ಹೇಗೆ, ಅವರು ಅದನ್ನು ಓನ್ ಮಾಡ್ಕೊಳ್ಳೋ ಹಾಗೆ ಮಾಡೋದು ಹೇಗೆ, ಅಥವಾ ಅವರು ಅದನ್ನು ಡಿಬೇಟ್ ಮಾಡೋ ಹಾಗೆ ಮಾಡೋದು ಹೇಗೆ. ಓನ್ ಮಾಡ್ಕೊಳ್ಳೇಬೇಕಂತಿಲ್ಲ, ಓನ್ ಮಾಡೋಕ್ಕೆ ಮುಂಚೆ ಡಿಬೇಟು ಆಗಬೇಕು. ಅವರು ಅದನ್ನು ಡಿಬೇಟ್ ಮಾಡೋ ಹಾಗೆ ಮಾಡೋದು ಹೇಗೆ, ಸರಿಯಾರೋದನ್ನು ಒಪ್ಕೊಳ್ಳೋದು ಅಥವಾ ಸರಿ ಇಲ್ಲ ಅಂತ ಅನ್ಸಿದ್ರೆ ರಿಜೆಕ್ಟ್ ಮಾಡೋದು, ಅದು ಅವ್ರಿಗೆ ಬಿಟ್ಟಂಥ ಒಂದು ಹಕ್ಕು. ಆದರೆ ವಿಚಾರ ಅಲ್ಲಿಗೆ ತೆಗೆದುಕೊಂಡು ಹೋಗೋದು ಹೇಗೆ, ಇದ್ರ ಬಗ್ಗೆ ನಾವೆಲ್ಲರೂ ಸೇರಿ ಯೋಚನೆ ಮಾಡಬೇಕು ಅನಿಸುತ್ತೆ. ಒಂದು ಒಳ್ಳೆಯ ಅಂಶ ಅಂದರೆ ಆ ಥರದ್ದೇ ಹೆಚ್ಚು ನಾವು ಇಲ್ಲಿ ಬಂದಿದ್ದೀವಿ, ಹಾಗಾಗಿ we are part of it. ಹಾಗೆ ನಿಮ್ಮ ಮನಸ್ಸಲ್ಲಿ ಇದ್ರ ಬಗ್ಗೆ ಅಭಿಪ್ರಾಯಗಳೇನಿದೆ, ಪ್ರಶ್ನೆಗಳಿದ್ದರೆ ಅದನ್ನು, ಅಥವಾ ಸಲಹೆಗಳಿದ್ದರೆ ಸಂಘ ಏನು ಮಾಡಬೇಕು ಅಂತಿದ್ರೆ ಅದನ್ನು ಕೂಡ ನಾವೆಲ್ಲರೂ ಸೇರಿ ಮಾಡ್ಬೋದು ಅನಿಸುತ್ತೆ. ಹಾಗೆ ನಾನೊಂದು ಪ್ರಸ್ತಾವನೆ ಇಟ್ಟಿದ್ದೀನಿ. ಉಳಿದಂತೆ ಆಳವಾದಂಥ ಸಂಘದ ಬಗ್ಗೆ ಚಿಂತನೆ ರಾಮಮಾಧವ್ ಅವರು ತೆಗೆದುಕೊಂಡಿದ್ದಾರೆ, ಪ್ರಶ್ನೋತ್ತರನೂ ಅಲ್ಲಾಗೋದಿದೆ, ಸಮಾರೋಪದಲ್ಲೂ ಅನೇಕ ವಿಷಯ ಬರ್ಬೋದು. ಸಂಘದ ಬಗ್ಗೆ ಬರುವಂಥ ಆರೋಪಗಳಿಗೆ ಉತ್ತರಕ್ಕೂ ಒಂದು ಸೆಷನ್ ಇದೆ. ಹಾಗಾಗಿ ಈ ಅವಧಿಯಲ್ಲಿ ನಮ್ಮ ಪೀಳಿಗೆ ಅಥವಾ ನಮ್ಮ ಪೀಳಿಗೆ ರೀತಿ ಯೋಚನೆ ಮಾಡುವ, ಆ ಥರ ಕಟ್ ಆಫ್ ಮಾಡೋ, ಗೂಗಲ್ ಪ್ರಾರಂಭ ಒಂದು ವರ್ಷ ಮುಂಚೆ ಹುಟ್ಟಿದವರು ಇದಕ್ಕೂ ಅಗತ್ಯ ಇಲ್ಲ ಆ ಥರ ಹೇಳ್ತಾ ಇಲ್ಲ ನಾನು.
ಸಾಮಾನ್ಯ ಇನ್ ಜನರಲ್ ಆ ಪೀಳಿಗೆಯವರು ನಾವೆಲ್ಲರೂ ಸೇರಿ ಏನು ಯೋಚನೆ ಮಾಡಬೇಕು? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು, ಸಲಹೆಗಳು ಮುಂದೆ ಬರಲಿ. ನಮಸ್ಕಾರ.